ಓಮ ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಗುರವೇ ನಮಃ ಎನ್ನುತ್ತ
ಆಹಾ, ಹೌದು ಹೌದು ಎನ್ನುತ್ತ
ಯಾವ ಕೈಲಾಸದೊಳಗ ಹುಟ್ಟಿ ನನ್ನಪ್ಪ ಮರತ್ಯಕ್ಕ ಬರುವಾಗ ಸರ್ವ ಸಾಹಿತ್ಯಗಳನ್ನು ಸಂಗಾಟ ತಕ್ಕೊಂಡು ಮರತ್ಯಕ್ಕ ಇಳಿದು ನಾಡ ನಾಡ ಸಂಚಾರ ಮಾಡುತ್ತಾ ಮಾಡುತ್ತಾ ಯಾವ ಸುವರ್ಣ ಕರ್ನಾಟಕ ಬೆಂಗಳೂರು ರಾಜಧಾನಿ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಯಾವ ಸುಕ್ಷೇತ್ರ ಪಾವನ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂತಹ ಯಾವ ಮೂರೂರ ಸೀಮೆ ಮುಮ್ಮೆಟ್ಟೆ ಗುಡ್ಡದ ಮ್ಯಾಲ ನನ್ನಪ್ಪ ಅಂತಿರ್ಲೆ ಕಂಬಳಿ ಡೇರೆ ಹೊಡೆದು ಕುಳಿತಿರ್ತಕ್ಕಂಥ ಯಾವ ಯೋಗಿನಾದ ಮಶುದ್ಧ ಮುತ್ತನ ಪಾದಕ ಅನಂತ ಕೋಟಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ
ಆಹಾ ಬರುವಾಗ ಇಳಿದು ಆಹಾ ತಾಲೂಕಿನ ಯಾವಪ್ಪ ಆಹಾ ಸಲ್ಲಿಸಿ
ನನ್ನಪ್ಪ ಅಮೋಘ ಸಿದ್ಧನಿಗೆ ಶಿಷ್ಯನಾಗಿ ಬಂದು ಯಾವ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ
ಬಂದು ತಾಲೂಕಿನ ಹೌದು ಅಣ್ಣ ಏನಾದ್ ನೋಡ್ರಿ ಅದಕ್ಕ ಹೋದ್ರಿ.
ಯಾವ ಕಬ್ಬೂರು ಗ್ರಾಮದೊಳಗ
ಆಹಾ ಹಲೋ ಹಲೋ
ಹುಣಸಿನ ಬನದೊಳಗ ನನ್ನಪ್ಪ ಹಿಂಭಾಗಿ ನೆಲೆಯೂರತಕ್ಕಂಥ
ಈ ಮ್ಯಾಗ ಹೋಗ್ಕೊಂಡು ಮ್ಯಾಗ ಎಲ್ಲ ಮ್ಯಾಗ. Hello hello
Hello hello
hello. ಹಾ ಬತ್ ನೋಡ್ರಿ.
ಹಲೋ ಹಲೋ. ಯಾವ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಕಬ್ಬೂರು ಗ್ರಾಮದೊಳಗ ನೆಲೆಯೂರತಕ್ಕಂಥ ನನ್ನಪ್ಪ ಯಾವ ಹಿಂಡ ದೇವಿನ ಗಂಡ ಪುಂಡ ಪುತ್ತಾಣಿ ಸಿದ್ಧನ ಪಾದಕ ಅನಂತ ಕೋಟಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಯಾವ ಇದೇ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ ಯಾವುದು ಯಾವ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರ ಇಂಥ ಜಾಗದೊಳಗ ನೆಲೆ ಊರತಕ್ಕಂಥ ತಾಯಿ ಲಕ್ಕಮ್ಮ ದೇವಿ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸಿ
ಯಾರವಾ? ಆಹಾ ಸಲ್ಲಿಸಿ ತಾಲೂಕಿನ ಆಹಾ ಯಾವ್ದವ? ಆಹಾ ತಾಯಿ ಹೌದು ಹೌದು.
ಇಲ್ಲಿ ಬಂದ ಕೂಡಿರ್ತಕ್ಕಂಥ ಯಾವ ನನ್ನ ತಂದೆ ತಾಯಿ ಬಳಗಕ್ಕ, ಅಕ್ಕ ತಂಗಿಯರ ಬಳಗಕ್ಕ, ಗುರು ಹಿರಿಯರ ಬಳಗಕ್ಕ, ಜ್ಞಾನ ಪಂಡಿತರ ಬಳಗಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಅದಕ್ಕ ಆ ಹ್ಯಾಂಗಪ್ಪ ಅಂತ ಕೇಳಿದ್ರ ತಮ್ಮ, ಇವತ್ತಿನ ದಿನ ಅಪ್ಪನ ಬಳಗನು ಕೂಡ್ಯಾದ, ಅವನ ಬಳಗನು ಕೂಡ್ಯಾದ, ಎಲ್ಲಾರು ಒಂದೇ ತರ ಕೂಡಿರ್ತಾರು.
ಆಹಾ ಹೌದು ಹೌದು ಕೂಡ ಸಲ್ಲಿಸುತ್ತಾ ಎದಕ್ಕಿವ ಹೆಂಗ್ರಿಪ್ಪ? ಕುಡ್ಯಾದ ಕುಡ್ಯಾದ. ಹ್ಮ್ ಹೆಂಗ ಕುಡಿರ್ತಾರಿವ ಮತ್ತ?
ಹ್ಯಾಂಗ್ ಕೂಡಿರ್ತಾರ ಕೇಳು.
ಹೆಂಗಿವ?
ಇದ್ರಾಗ ತಾಡೆ ಮಂದಿ ತಮ್ಮ.
ಹೆಂಗ್ ಕುಡಿರ್ತಾರವ?
ಅಮೋಘ ಶುದ್ಧ ಏನೇನ ಪವಾಡ ಮಾಡ್ಯಾನ, ಮಾಳಿಂಗರ ಏನೇನ ಪವಾಡ ಮಾಡ್ಯಾನ ಕೇಳು ಸಲುವಾಗಿ ತಾಡೆ ಮಂದಿ ಕುಂತಿರ್ತಾರ.
ಆಹಾ, ಕುಂತಿರ್ತಾರವ.
ಇದ್ರಾಗು ತಾಡೆ ಮಂದಿ ಹ್ಯಾಂಗ್ ಕುಂತಾರ, ಆ ಕಬ್ಬೂರದವ್ರು ಹ್ಯಾಂಗ್ ಹಾಡ್ತಾರ, ಆ ಕಡೆ ಹುಕ್ಕೇರಿ ಅವ್ರು ಹ್ಯಾಂಗ್ ಹಾಡ್ತಾರ ಅಂತ ಹೇಳಿ ಕೇಳಾಕು ತಾಡೆ ಮಂದಿ ಕುಂತಾರ.
ಹೆಂಗ ಹೇಳಿ ಕುಂತಾರವ.
ಇನ್ನು ನಮ್ಮ ಅಣ್ಣನ ಬಳಗದವ್ರು ಯಾಕೆ ಕುಂತಾರ?
ಯಾಕೆ ಕುಂತಾರಂದೇವ?
ಎರಡೂ ಮ್ಯಾದವ್ರು ಹೊತ್ತು ಹೊಂಡು ತನ್ನ ಜಾನಪದ ಯಾವಾಗ ಹಾಡ್ತಾರ ಅಂತ ಹೇಳಿ ಕೇಳಾಕು ತಾಡೆ ಮಂದಿ ಕುಂತಾರ.
ಹೌದು ಹೌದು.
ಇದ್ರಾಗು ತಾಡೆ ಮಂದಿ ಯಾವಾಗ ಎರಡು ಮ್ಯಾಳಿಗೆ ಜಗಳ ಹತ್ತದ,
ಆಹಾ, ಹೌದು. ನೋಡ್ ಗುಂಡ್ಯಾ, ಜಗಳ ಯಾವಾಗ ಹತ್ತದ?
ಎಂತ ಜಗಳ ಹತ್ತಬೇಕು
ನಿಮ್ಮ ಜಗಳ ಹಚ್ಚ ಬರುತ್ತೆ ಹೇಳಿ ಒಂದು ಗಂಡ ಒಂದ್ ಹೆಣ್ಣ ಕುಡ್ಸ್ಯಾರ ಅವ್ರು.
ಅಂದ್ರೆ ಎರಡು ಗಂಡಸರ ಮೇಲೆ ಕುಡಿಸಿರೋ ಜಗಳಾಡ್ತಾರತ್ತಂತಿ.
ಏ ದೋತ್ರ ಮ್ಯಾಗ ಬರ್ತಿದ್ದ ಹಿಂಗ.
ಹಂಗೇನಿಲ್ಲ ತಮ್ಮ, ಇವತ್ತಿನ ದಿನ ಅಪ್ಪ ಮಗಳಿಗೆ ಕುಡಿಸ್ಯಾರ ಅವರು.
ಹೌದ್ ಹೌದು.
ಜಗಳ ಅಂದ್ರೆ ಎಂತ ಜಗಳದು?
ಎಂತದಾಗ್ಬೇಕವ ಜಗಳ?
ಇವತ್ತಿನ ದಿನ ಬಡಿಗೆ ಬಡಿಗೆ ತಗೊಂಡು ಜಗಳ ಆಡುದಲ್ಲ ತಮ್ಮ,
ಆಹಾ, ಕೈಲಿ ತಗೊಂಡು ಒಗದಾಡುದಲ್ಲ ಗುಂಡ್ಯ.
ಇವತ್ತ ಜ್ಞಾನದ ಜಗಳ ಆಗ್ಬೇಕಾಗ್ಯದ.
ಹೌದು ಹೌದು.
ಅದಕ್ಕ ಇರ್ಲಿ, ಆ ಬಾಳೇನು ಮಾತಾಡೋದು ಬೇಡ.
ಇರ್ಲಿ. ಆಹಾ, ಹೌದು.
ಯಾಕಪ್ಪ ಅಂತಂದ್ರ ಏನೋ ಬಾರಿಸುವಂತ ಮಾತಿನೊಳಗ ಬರ್ದಿರ್ತಕ್ಕಂಥ ಸಾಹಿತ್ಯದೊಳಗ ಹಾಡುವಂತ ಹಾಡಿನೊಳಗ ಮಾತಾಡುವಂತ ಮಾತಿನೊಳಗ ಏನಾದ್ರೂ ತಪ್ಪು ತಡಿ ಆಗ್ತಾವ ತಮ್ಮ.
ಏನಕ್ಕವ್ಯವ? ಯಾಕೆ ತಪ್ಪಕ್ಕವ ಗುಂಡ್ಯ? ಇವ್ರೇನು ಪುಕ್ಷೇಟು ಕುಡ್ಸ್ಯಾರ ಇಲ್ಲಿ ನಿಮ್ ಹೆಣ ಚಂದ ಮಾಡ್ಯಾರ ಅವ್ರು 10-12 ಸಾವಿರ ಕೊಟ್ಟು ಕೊಟ್ಟು. ಯಾಕೆ ತಪ್ಪಕ್ಕವು?
ಮಗನ ತಪ್ಪೇ ಯಾಕಾಗ್ತಾವ?
ಯಾಕಕ್ಕವ?
ನಾವು ನೀವು ಹುಟ್ಟಿ ಬಂದೀವಪ್ಪ ಅಂತಂದ್ರ
ಎಟ್ಟತನ?
ಇಲ್ಲಿ ಕೇಳು, ನಾವು ನೀವು ಮಾನವ ಜನ್ಮಕ್ಕೆ ಹುಟ್ಟಿ ಬಂದೀವಪ್ಪ ಅಂತಂದ್ರ ಎಲ್ಲೂ ಇಲ್ಲದ ನಾಲಿಗೆ ಹೆಂಗ ತೊದಲುವುದು ಸಹಜ ಐತ್ ನೋಡು, ಹಂಗ ನಡೆಯುವ ಮನುಷ್ಯ ಎಡುವುದು ಸಹಜ ಅಂತ ಹೇಳ್ಯಾರ ತಮ್ಮ.
ಹೇಳವ್ವ, ಏನಾಗ್ತದವ್ವ? ಹೌದು ಹೌದು. ಹೇಳ್ಯಾರವ್ವ, ಹೇಳ್ಯಾರ.
ಹೌದಿಲ್ಲ?
ಹೌದು.
ನಡೆಯುವ ಮನುಷ್ಯ ಹ್ಯಾಂಗ ಎಡುತ್ತದು ನೋಡು, ಹಂಗ ಎಲ್ಲೂ ಇಲ್ಲದ ನಾಲಿಗೆ ತೊದಲುವುದು ಸಹಜ ಅಂತ ಹೇಳ್ಯಾರ.
ಆಹಾ, ಹೇಳ್ತಾರವ್ವ, ಹೇಳ್ತಾರ.
ಹೌದಿಲ್ಲ?
ಹೌದು.
ಅದಕ್ಕ ಹೊತ್ತು ಹೊಂಡುತನ ಯಾವುದೇ ರೀತಿ ತಪ್ಪು ತಡಿ ಆದ್ರೂ ಕೂಡ ನಿಮ್ಮ ಮಕ್ಕಳಂತ ಹೇಳಿ ತಿಳ್ಕೊಂಡು ಆ ಹೊಟ್ಯಾಗ ಹಾಕೊಂಡು ಇವತ್ತಿನ ದಿನ ಕಾರ್ಯಕ್ರಮ ಮುಗಿಸ್ಕೊಂಡು ನಮ್ಮ ಊರಿಗೆ ಕಳಿಸ್ತೇರ ಅಂತ ಹೇಳಿ ತಿಳ್ಕೊಂಡ ಬಾಳೇನು ಮಾತಾಡ್ಲಾರ್ದೆ.
ಆಹಾ, ತಿಳ್ಕೊಂಡು. ಆಹಾ, ತಿಳ್ಕೊಂಡ. ಹೌದವ್ವ.
ಅದಕ್ಕೆ ತಮ್ಮ ಇವತ್ತು ನಿಂದು ನಿಮ್ಮ ಅಣ್ಣಂದು ಜಗಳ ಐತಿ.
ಹೆಂಗವ್ವ?
ಆ ಹ್ಯಾಂಗ ಜಗಳ ಆಡ್ತೀರಿ? ಏನೋ ಬಡಿಗೆ ತಗೊಂಡ ಜಗಳ ಆಡ್ತೀರಿ, ಏನೋ ಜ್ಞಾನದ ಜಗಳ ಹಚ್ಚಿ ಜಗಳ ಆಡ್ತೀರಿ, ನಿಮಗ ಬಿಟ್ಟದ್ದ.
ನೀವು ಬೇಕಾದ್ರೆ ಜಗಳ ಆಡ್ತಾರ ಕರೆ, ನಾವು ಅಣ್ಣ ತಮ್ಮ ಇಬ್ರು ಒಂದೇ ಮಾತು ನಾವು.
ಅದಕ್ಕೆ ಇರ್ಲಿ. ಆ ಹೆಂಗ್ ಕೇಳು,
ಹಾ ಹಾ ಹೆಂಗವ್ವ?
ಕಬ್ಬೂರು ರಾಗ ನೆನೆದ ಅಮ್ಮೋಗ ಶುದ್ಧ ಬೆಂಬಲದ ಮಾಸಿತ ಕಪ್ಪೂರ ಮಾಯನಗ ಸಾಹಿತ್ಯ ಬರಲಾಕ ವರವಾದ ಮಳೆ ಸೀತ. ಕರಿತೀನಿ ಬಾ ಮಸೀತ, ಮಾಯದ ಮಗಳಿಗೆ ತೀಡಿ ಮಾಸೀತ, ಕಟ್ಟಕಯಲ ಬೈಲ ಮಾಡುತ್ತದೆ ಬೈಲ ಉದಯಿಸಿತ. ಕಪ್ಪೂರೂರಿಗೆ ನಡೆದ ಅಮ್ಮೋಗ ಶತ ಮ್ಯಾಗ ಬೆಂಬಲದ ಮಾಸತ, ಕಪ್ಪೂರ ಮಾಯನ ಸಾಹಿತ್ಯ ಬರಲಾಕ ವರವಾದ ಮಳೆ ಸೀತ. ಕರಿತೀನಿ ಬಾ ಮಸೀತ, ಮಾಯದ ಮಗಳಿಗೆ ತೀಡಿ ಮಾಸೀತ, ಬಂದ ಕಂಡ ಕೈಯಲ ಬೈಲ ಮಾಡುತ್ತದೆ ಬೈಲ ಉದಯಿಸಿತ. ಹಲೋ.